ಹೈ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. So welcome back to Fashion Tech YouTube channel, one more new video. So road ಸೈಡೇ ಮನೆ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಂದರೆ ರೋಡ್ ಸೈಡ್ದು ವೆಹಿಕಲ್ದು ಸ್ವಲ್ಪ ಸೌಂಡ್ ಕೇಳಿಸುತ್ತೆ, ಅದನ್ನು ಇಗ್ನೋರ್ ಮಾಡಿ. ಸೊ ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸೊ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡೈಲಿ ವ್ಲಾಗ್ ಅಂದರೆ ಏನು ಖಾಲಿ ವಿಡಿಯೋ ಇರಲ್ಲ, ಏನಾದರೂ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಸೊ ಇವತ್ತಿನ ವಿಡಿಯೋ ಬೆಳಿಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರೂ ಕೂಡ ಟಿಫನ್ ತಿಂದು ಅವ್ರವ್ರ ಕೆಲಸಕ್ಕೆ ಅವ್ರವ್ರು ಹೋದರು. ಸೊ ಚಪಾತಿ ಮತ್ತು ಪಟ್ಲಕಾಯಿ ಪಲ್ಯ ಮಾಡಿದ್ದೆ, ತಿಂದ್ಬಿಟ್ಟು ಹೋದರು. ಸೊ ಬೆಳಿಗ್ಗೆ ಒಂದು ನಿಮಿಷ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದಾರೆ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ರೂ ಸಹ ನಿಮಗೆ ಸಿಗುವಂಥ ಐದು ಹತ್ತು ನಿಮಿಷ ಟೈಮಲ್ಲಿ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬೆಳಿಗ್ಗೆ ನನ್ನ ಮಗಳು ಸ್ಕೂಲಿಗೆ ಕಳಿಸಿಲ್ಲ, ಫುಲ್ಲು ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಸ್ಕೂಲ್ಗೆ ಕಳಿಸಿಲ್ಲ ನಾನು. ಸೊ ಅಲ್ಲಿರೋ ಮಕ್ಳಿಗೂ ಪ್ರಾಬ್ಲಮ್ ಆಗುತ್ತೆ. ನಾವು ಕೆಮ್ಮಿತ್ತು, ಕೆಮ್ಮು ಕಮ್ಮಿ ಆಯಿತು. ಸೊ ಇವಾಗ ಕೋಲ್ಡ್ ಅಂದರೆ ಮೂಗಲ್ಲಿ ಇಳಿತಾನೇ ಇದೆ. ಏನಮ್ಮ, ಮೂಗಲ್ಲಿ ಜಾಸ್ತಿ ಇಳಿತಾ ಇದೆ, ಸ್ವಲ್ಪ ಜಾಸ್ತಿನೇ ಕೋಲ್ಡ್ ಇದೆ ಅಂತಲೇ ಹೇಳ್ಬೋದು. ವೆದರ್ ಕೂಡ ಚ ಏನಮ್ಮ ವೆದರ್ ಕೂಡ ಚೆನ್ನಾಗಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ನಾನು ಸ್ಕೂಲಿಗೆ ಕಳ್ಸೋದು ಬೇಡ ಅಂತ ಹೇಳ್ಬಿಟ್ಟು ಇವತ್ತನ್ನು ಮನೇಲೇ ಇಟ್ಕೊಂಡಿದ್ದೀನಿ. ಸೊ ನಾಳೆ ನೋಡ್ತೀನಿ, ನಾಳೆನೂ ಇದೇ ಥರ ಇದ್ದರೆ ಕಳಿಸಲ್ಲ. ಅವಳು ಸ್ವಲ್ಪ ಹುಷಾರು ನಾರ್ಮಲ್ ಆದಮೇಲೆ ಸ್ಕೂಲ್ಗೆ ಕಳಿಸ್ತೀನಿ. ಸೊ ಅವಳು ಯಾವ ಥರ ನೋಡಿ ಯಾವ ಥರ ಆಗಿದೆ. ನಾನು ಆಟ ಆಡೋ ಅಂತ ತಿನ್ನೋಕ್ಕೆ ಚಪಾತಿನ ಹಾಕ್ಬಿಟ್ಟು ಹಾಕ್ಕೊಟ್ರೆ ಪ್ಲೇಟ್ಗೆ ಅರ್ಧಂಬರ್ಧ ತಿಂದ್ಬಿಟ್ಟು ಇನ್ನೂ ಅಂತ ಅಂದ್ಲು. ಇನ್ನೊಂದು ಅರ್ಧ ಚಪಾತಿ ಕೊಟ್ಟಿದ್ದೀನಿ. ಈಗ ನೋಡಿ ಅದು ಯಾವ ಥರ ಮಾಡಿಟ್ಟಿದ್ದಾಳೆ ಅಂತಂದರೆ, ಮನೇನ ಜಸ್ಟ್ ನಾನು ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟಿದ್ದೆ, ಈಗ ಮತ್ತೆನೂ ಎಲ್ಲ ಅಳ್ಕೊಂಡಿದ್ದಾಳೆ. ಸೊ ಚಪಾತಿ ಕೇಳಿದ್ಲು, ಈ ಥರ ಚಪಾತಿ ಹಾಕ್ಕೊಟ್ರೆ ಅವಳು ಆಟ ಆಡ್ಕೊಂಡು ಆಟ ಆಡ್ಕೊಂಡು ತಿನ್ಕೊಂಡ್ಬಿಡ್ತಾಳೆ ಅವಳು. ಇಲ್ಲೆಲ್ಲನೂ ನೀಟಾಗಿ ಜೋಡಿಸಿಟ್ಟಿರ್ತೀನಿ ಅವಳದ್ದು ಐಟಮ್ಗಳೆಲ್ಲನೂ ಸಹ. ನೋಡಿ ಯಾವ ಥರ ಮಾಡಿದಾಳೆ ಅಂತ. ಸೊ ಹಾಲು ಕೊಟ್ಟಿದ್ದೆ, ಹಾಲನ್ನು ಸಹ ಚೆಲ್ಲಿದ್ದಾಳೆ ಬೇಡ ಅಂತ ಹೇಳ್ಬಿಟ್ಟು. ಬೇಕು ಅನ್ನಂಗೆ ಒಂದು ಗ್ಲಾಸ್ ಫುಲ್ ಇಸ್ಕೊತಾಳೆ, ಅಷ್ಟು ಕುಡಿತಾಳೆ, ಲಾಸ್ಟ್ ಒಂದು ಸ್ವಲ್ಪ ಬಿಟ್ಕೊಂಡು ಬಿಡ್ತಾಳೆ, ಅದನ್ನ ಕುಡಿಯೋದೇ ಇಲ್ಲ ಅವಳು. ಇಲ್ಲಿ ನೋಡಿ ಅವಳ ಲಂಚ್ ಬ್ಯಾಗು, ಅವಳ ಬ್ಯಾಗು, ಅವಳ ಆಟ ಸಾಮಾನು ಎಲ್ಲ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾಳೆ. ಜೊತೆಗೆ ಅವಳಿಗೆ ಫೋನ್ ಕೂಡ ಬೇಕು, ಈ ಕಡೆ ಫೋನ್ ಕೂಡ ನೋಡ್ತಿರ್ಬೇಕು, ಈ ಕಡೆ ಆಟನೂ ಆಡ್ತಿರ್ಬೇಕು. ಅವಳಿಗೆ ಎಷ್ಟು ಕೊಟ್ಟರು ಸಾಲದೆ ಬರುತ್ತೆ. ನನಗೆ ಅಡುಗೆ ಸಾಮಾನು ಕೂಡ ಕಮ್ಮಿ ಬರುತ್ತೆ ಅವಳಿಗೆ. ಹಾಟ್ ಬಾಕ್ಸು, ಲತ್ತುಡಿ ಮಣಿ, ಚಪಾತಿ ಲಟ್ಸೋದು ಎಲ್ಲನೂ ಬೇಕು ಅವಳಿಗೆ. ಏ ಚಿನ್ನಿಮ್ಮ, ಏನಿಂದ ಅವತಾರ? ಯಾರಿಗೂ ಏನು ಹೇಳಿದ್ರು ಕೇರೇ ಇಲ್ಲ, ಸುಮ್ಮನೆ ಅವಳ ಪಾಡಿಗಳು ಯಾರು ಹೆಂಗಾದರೂ ಬೈಕೊಬೋದು, ಏನು ಹೆಂಗಾದರೂ ಹರ್ಚ್ಕೊಬೋದು. ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಅವ್ರ ಅಪ್ಪಂದು ಹೆಲ್ಮೆಟ್ ಕೂಡ ಕಮ್ಮಿ ಬಂದಿದೆ ಅವಳಿಗೆ.
ಸೊ ಒಂದು ರೇಂಜಿಗೆ ಹಾಳು ಮಾಡಿ ಇಟ್ಟಿದ್ದಾಳೆ. ಬೇಗ ಬೇಗ ಕ್ಲೀನ್ ಮಾಡಿಬಿಟ್ಟು ಮೇಲ್ಗಡೆ ಹೋಗಬೇಕು. ಸೊ ಇವತ್ತು ಡಿ ಒಂದೆರಡು ಡಿಸೈನ್ ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಇವತ್ತು ಕೊರಿಯರ್ ಮಾಡಬೇಕಿತ್ತು ಅದನ್ನ ಕತ್ರಗುಪ್ಪೆಗೆ. ಅಂದರೆ ಅವ್ರದ್ದು ಬನಶಂಕರಿ ಸೈಡ್ ಇರೋದು ಅವ್ರದ್ದು, ಬಟ್ಟು ಅವರು ಕತ್ರಗುಪ್ಪೆ ಅಂತ ಹೇಳಿದ್ರು. ಸೊ ಅವ್ರು ಬಂದು ಅವ್ರು ಹೇಳಿರೋದನ್ನೇ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಕತ್ರಗುಪ್ಪೆ ಅಂತಲೇ ಹೇಳಿದ್ದವರು. ಸೊ ಅವೆರಡು ಡಿಸೈನ್ ಕೂಡ ತೋರಿಸ್ತೀನಿ ನಿಮಗೆ, ತುಂಬಾ ಚೆನ್ನಾಗಿ ಬಂದಿದ್ದೆ. ಸೊ ಹೋಗಿ ಡಿಸೈನ್ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ.
ಫಸ್ಟ್ ಒನ್ ಬ್ಲೌಸ್ ಬಂದು ಈ maroon colour blouse, white colour sari ಅಂತ ಅವರೇ ಥ್ರೆಡ್ನ ಕೊಟ್ಬಿಟ್ಟು ಹೋಗಿದ್ರು. ಸ್ಯಾರಿ ತಂದಿರಲಿಲ್ಲ. ನನಗೆ ಸ್ಯಾರಿ ಕಲರ್ ಬೇಕು, ಇಲ್ಲಾಂದರೆ ನೀವೇ ಥ್ರೆಡ್ ಕೊಟ್ಟು ಹೋಗಿ ಅಂತ ಹೇಳಿದ್ರು. ಸ್ವಲ್ಪ ಮಿಸ್ ಮ್ಯಾಚ್ ಆದ್ರೂ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ಅವರು ಥ್ರೆಡ್ನ ಕೊಟ್ಟು ಹೋಗಿದ್ರು. ಇದು ಡಿಸೈನ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ರೇಂಜಿದ್ದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ವೈಸು. ಬಟ್ ಕ್ಲಾತ್ ಸ್ವಲ್ಪ ಸಪೋರ್ಟ್ ಮಾಡಲಿಲ್ಲ ನಮಗೆ ವರ್ಕ್ ಹಾಕೋದಕ್ಕೆ, ಸ್ವಲ್ಪ ಕುಗ್ಗೋ ಥರ ಆಗಿತ್ತು ಅಷ್ಟೇನೆ. ಇದು ಸೆಕೆಂಡ್ ಬ್ಲೌಸು ಪಿಂಕ್ ಕಲರ್ದು. ಇದೇ ಬ್ಲೌಸು ಡ್ಯಾಮೇಜ್ ಆಗಿದ್ದು, ಅವರು ಸೇಮ್ ಪೀಸ್ ತಂದು ವರ್ಕ್ ಹಾಕ್ಕೊಡಿ ಅಂತ ಕೇಳಿದರು. ಈ ವರ್ಕ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ಗೆ ಹಾಕಿರೋ ಅಂಥದ್ದು. ಡಿಸೈನ್ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಇದೇ ಥರ ವರ್ಕ್ನ ಹಾಕ್ಸ್ಕೊಬೋದು. ಸೊ ಇದೇ ಥರ ಮೆಥಡಲ್ಲಿ ಆಗಿರ್ಬೋದು, ಬೇರೆ ಥರ ಡಿಸೈನ್ಗಳು ಸಹ ಇದೆ ಆಫ್ ಸ್ಲೀವ್ಸ್ಗೆ. ಇದು ಬಂದ್ಬಿಟ್ಟು ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಇಂಚು ಸ್ಲೀವ್ಸ್ಗೆ. ಇದು ಬ್ಯಾಕ್ ಡಿಸೈನ್ ಬಂದ್ಬಿಟ್ಟು ಅವ್ರು ಪಿಕಾಕ್ ಡಿಸೈನ್ನ ಹೇಳಿದರು. ಅವರು ಬ್ಲೌಸ್ಗೆ ಬಂದಿರೋ ಡಿಸೈನ್ ಬಂದ್ಬಿಟ್ಟು ಅವ್ರಿಗೆ ಇದು ನಮ್ಮ ಹತ್ರ ಇರೋಂತಹ ಒಂದು ಪಿಕಾಕ್ ಡಿಸೈನ್ನ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿದ್ರು. ಬಟ್ ಅದಕ್ಕೂ ಇದಕ್ಕೂ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಡಿಸೈನ್. ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಪಿಕಾಕ್ ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ. ಕೆಲವೊಬ್ಬರು ಮಷಿನ್ ವರ್ಕ್ ಡಿಸೈನ್ನ ಇಷ್ಟಪಡಲ್ಲ, ಬರೀ ಹ್ಯಾಂಡ್ ವರ್ಕ್ ಡಿಸೈನ್ನ ಮಾಡಿಸ್ತಿರ್ತಾರೆ. ಸೊ ಅಂಥವ್ರಿಗಾದ್ರೂ ಸಹ ಈ ಥರ ಡಿಸೈನ್ಗಳು ಹ್ಯಾಂಡ್ ವರ್ಕ್ ಫಿನಿಶಿಂಗೇ ಕೊಡುತ್ತೆ ನಿಮಗೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಇದು ಫ್ರಂಟ್ ಫ್ರಂಟ್ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಆಲ್ಮೋಸ್ಟ್ ಫ್ರಂಟು ಮತ್ತು ಬ್ಯಾಕು ನೆಕ್ ಲೈನು ಹಾಗೆ ಇರುತ್ತೆ.
ಇದೊಂದು ಡಿಸೈನ್ನ ಮುಗಿಸ್ಕೊಂಡ್ವಿ. ಬಟ್ ನೈಟಿಂದ ಯಾಕೋ ಸೌಂಡು ಒಂಥರ ಹುಷಾರು ಕೂಗೋ ಥರ ಸೌಂಡ್ ಬರ್ತಾ ಇದೆ. ಅದೇನಕ್ಕೆ ಅಂತಂದರೆ ಇದು ಹ್ಯಾಂಡ್ ವೀಲು ಹಿಂಗೆ ಟರ್ನ್ ಆಗುತ್ತಲ್ಲ, ಇದು ಹ್ಯಾಂಡ್ ವೀಲು. ಸೊ ಇದು ಟರ್ನ್ ಆದಾಗ ಕೆಳಗಡೆ ಕೂಡ ಒಂದು ಒಂದು ರೋಲ್ ಥರ ಇರುತ್ತೆ. ಅಲ್ಲಿ ಸ್ವಲ್ಪ ಡಸ್ಟ್ ಜಾಸ್ತಿ ಇರುತ್ತೆ. ಅದು ಡಸ್ಟ್ ಜಾಸ್ತಿ ಆದಂಗೆಲ್ಲ ಆದಂಗೆಲ್ಲ ಗ್ರೀಸ್ ಏನಾಗುತ್ತೆ ಹೊರ್ಗಡೆ ಬರುತ್ತೆ. ಆ ಗ್ರೀಸ್ ಹೊರ್ಗಡೆ ಬಂದಾಗ ಟೈಟ್ ಆಗುತ್ತಲ್ಲ, ಸೊ ಅವಾಗ ಆ ಥರ ಸೌಂಡ್ ಬರುತ್ತೆ. ನಾವು ಫಸ್ಟ್ ಟೈಮ್ ನಾವು ಕೂಡ ಮಷಿನ್ ತಂದು ಬರೀ ಮೂರೇ ತಿಂಗಳಿಗೇ ಆ ಥರ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದೇನಂತ ಮೇಜರ್ ಪ್ರಾಬ್ಲಮ್ ಅಲ್ಲ. ಈ ಫುಲ್ ಮಷಿನ್ನ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದಾಗ ಎರಡು ಸ್ಕ್ರೂ ಕೊಟ್ಟಿರ್ತಾರೆ, ಅದನ್ನು ರಿಮೂವ್ ಮಾಡಿ. ಏನು ಬಂಗಾರಿ, ಏನಮ್ಮ ಅಲ್ಲೈತೆ ನೋಡು.
ಅದನ್ನು ಫುಲ್ ರೋ ತೆಗೆದ್ಬಿಟ್ಟು ಆ ರೋಲ್ನ ಕ್ಲೀನ್ ಮಾಡಿ ಅಲ್ಲಿ ಸ್ವಲ್ಪ ಏನಾದರೂ ನಮ್ಮದು ಬಾಡಿ ಲೋಷನ್ ಆಗಿರ್ಬೋದು ಇಲ್ಲ ವ್ಯಾಸ್ಲಿನ್ ಆಗಿರ್ಬೋದು ಹಚ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿದ್ರೆ ಮತ್ತೆ ಸರಿ ಹೋಗುತ್ತೆ. ನಾನು ಅದು ಯಾವ ಥರ ಮಾಡ್ತಾರೆ ಅಂತ ನಾನು ನವೀನವ್ರು ಬಂದಮೇಲೆ ವಿಡಿಯೋ ಮಾಡ್ತೀನಿ. ಅದು ನನಗೆ ಸೆಟ್ ಆಗಲ್ಲ ಬಿಚ್ಚೋದಾಗಲಿ ಹಾಕೋದಾಗಿರ್ಬೋದು. ಸೊ ಅವ್ರು ಬಂದಾಗಲೇ ನಾನು ಸರಿ ಮಾಡಿಸ್ತೀನಿ. ಇವತ್ತು ಫುಲ್ ಮಷಿನ್ಗೆ ರೆಸ್ಟ್ ಅಂತಲೇ ಹೇಳ್ಬೋದು. ಇವತ್ತು ಫುಲ್ ಮಷಿನ್ ರೆಸ್ಟ್, ಇವತ್ತು ಆನೇ ಮಾಡಲ್ಲ ಮಷಿನ್ನ. ಬಟ್ ಆ ಥರ ಸೌಂಡ್ ಬಂದಾಗ ಸೌಂಡ್ ಏನೂ ಪ್ರಾಬ್ಲಮ್ ಅಲ್ಲ, ಬಟ್ ನನಗೆ ಏನೋ ಒಂಥರ ಭಯ ಆಗುತ್ತೆ. ಸೊ ಪ್ರಾಬ್ಲಮ್ ಅಲ್ಲ ಅಂಥೇಳಿ ರನ್ ಮಾಡಿಬಿಟ್ಟು ಆಮೇಲೆ ಏನಾದರೂ ಪ್ರಾಬ್ಲಮ್ ಆದಾಗ ಅಯ್ಯೋ ಅನ್ನೋದಕ್ಕಿಂತ ಸುಮ್ಮನೆ ಬಿಡೋದೇ ಬೆಸ್ಟ್ ಅಂದ್ಕೊತೀನಿ. ಸೊ ಈ ಡಿಸೈನ್ ನೋಡ್ಬೋದು, ನವಿಲ್ ಡಿಸೈನು. ಸೊ ಇದಕ್ಕಿನ್ನೂ ಸ್ಟೋನ್ ಏನೂ ಹಾಕಿಲ್ಲ. ಸ್ಟೋನ್ ಎಲ್ಲ ಹಾಕಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Welcome back. ಈಗಾಗಲೇ ಸಂಜೆ ಆಗಿದೆ. ಈಗ ಹೋಗಬೇಕು ಕೆಳಗಡೆ. ನವೀನವ್ರು ಬರೋ ಕೂಡ ಬರೋ ಟೈಮ್ ಕೂಡ ಆಯಿತು. ಇದೊಂದು ಡ್ರೆಸ್ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕಿತ್ತು. ಡ್ರೆಸ್ ತುಂಬಾ ಚೆನ್ನಾಗಿದೆ. ಇದ್ರದ್ದು ಸ್ಲೀವ್ಸ್ ಸ್ವಲ್ಪ ಡಿಫ್ರೆಂಟಾಗಿತ್ತು. ಅವರು ಹೆವಿ ಆಗುತ್ತೆ ಬೇಡ ಅಂತ ತೆಗೆಸ್ಬಿಟ್ಟು ಈ ಥರ ಪ್ಲೈನ್ ನೆಟ್ಟೆಡಲ್ಲಿ ಅರ್ಸಿ ಕೊಟ್ಟಿದ್ರು. ಒಂದು ಜೊತೆ ಡ್ರೆಸ್ ಸ್ಟಿಚ್ ಮಾಡೋದಿತ್ತು, ಡ್ರೆಸ್ ಕೂಡ ಸ್ಟಿಚ್ ಮಾಡಿದ್ದಾಯಿತು. ಈಗ ಅವರು ಕೂಡ ಬರ್ತಾರೆ, ತಗೊಂಡು ಹೋಗ್ಬೇಕು ಕೆಳಗಡೆ. ಇನ್ನೇನು ಸಂಡೇ ಹತ್ರದಲ್ಲಿರೋದ್ರಿಂದ ಸಂಡೇ ಒಂದು ಆಫರ್ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಯಾರ್ಯಾರ ಹತ್ರ ಫೈವ್ ಫಿಫ್ಟಿ ಈ ಮಷಿನ್ ಇದೆ, ಅಂದರೆ ವರ್ಕ್ ಹಾಕೋಕೆ, ವರ್ಕ್ ಹಾಕ್ಸ್ಕೊಳಕ್ಕಲ್ಲ, ವರ್ಕ್ ಹಾಕೋಕೆ ಯಾರ ಹತ್ರ ಫೈವ್ ಫಿಫ್ಟಿ ಈ ಮಷಿನ್ ಆಗಿರ್ಬೋದು, ಫೋರ್ ಫಿಫ್ಟಿ ಈ ಮಷಿನ್ ಆಗಿರ್ಬೋದು, ಇನ್ನು ಮಲ್ಟಿ ನೀಡಲ್ ಮಷಿನ್ ಯಾವುದಾದ್ರೂ ಆಗಿರ್ಬೋದು, ನಿಮ್ಮ ಹತ್ರ ಏನಾದರೂ ಆ ಥರ ಮಷಿನ್ ಇದ್ದರೆ ಡಿಸೈನ್ಗಳು ಸೇಲ್ ಆಗ್ತಾ ಇದೆ. ಫಿಫ್ಟಿ ರುಪೀಸ್ದು ಒಂದು ಡಿಸೈನ್ ನಿಮಗೆ ಹಂಡ್ರೆಡ್ ರುಪಿಗೆ ತ್ರೀ ಸಿಗುತ್ತೆ. ಹಂಡ್ರೆಡ್ ರುಪೀದು ಒಂದು ಡಿಸೈನು ನಿಮಗೆ ಟೂ ಹಂಡ್ರೆಡ್ಗೆ ತ್ರೀ ಸಿಗುತ್ತೆ ನಿಮಗೆ. ಫೈವ್ ಫಿಫ್ಟಿ ಫೋರ್ ಫಿಫ್ಟಿ ಈ ಮಷಿನ್ಗಳಿಗೆ ಮಾತ್ರನೇ ಹೇಳ್ತಾ ಇರೋದು ನಾನು. ಮಲ್ಟಿ ನೀಡಲ್ ಮಷಿನ್ಗಳಿಗೆಲ್ಲ ಹಂಡ್ರೆಡ್ ರುಪೀಸ್ ಒಂದು ಲಾಸ್ಟ್ ಸಿಗೋದು ನಿಮಗೆ. ಒಂದಷ್ಟು ಡಿಸೈನ್ಗಳು ಮಾತ್ರ ಇದೆ ನಿಮಗೆ, ಅದು ಮಾತ್ರ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಫೋರ್ ಫಿಫ್ಟಿ ಫೈವ್ ಫಿಫ್ಟಿ ಈ ಮಷಿನ್ಗಳಿಗೆ ಮಾತ್ರನೇ ಫಿಫ್ಟಿ ರುಪೀಸ್ದು ಒಂದು ಡಿಸೈನು ಹಂಡ್ರೆಡ್ ರುಪಿಗೆ ತ್ರೀ ಸಿಗುತ್ತೆ ನಿಮಗೆ. ಹಂಡ್ರೆಡ್ ರುಪೀದು ಡಿಸೈನು ಟೂ ಹಂಡ್ರೆಡ್ಗೆ ತ್ರೀ ಡಿಸೈನ್ ಸಿಗುತ್ತೆ. ಸಂಡೇ ಮಾತ್ರನೇ ಸಿಗೋದು. ಮಿಕ್ಕಿದ್ದ ದಿನದಲ್ಲಿ ಎಲ್ಲನೂ ಸಹ ಡೇ ಡೇ ಟೈಮಲ್ಲಿ ನಿಮಗೆ ನಾರ್ಮಲಾಗಿ ಹಂಡ್ರೆಡ್ ರುಪಿಗೆ ಒಂದೇ ಸಿಗೋದು, ಫ ಫಿಫ್ಟಿ ರುಪೀಸ್ಗೆ ಒಂದೇ ಸಿಗೋದು. ಸಂಡೇ ಮಾತ್ರನೇ ಆ ಥರ ಹೇಳ್ತಾ ಇರೋದು. ನಾವು ನಾನು ನಾವಿನ್ನು ಮಾತಾಡಿಕೊಂಡು ಇದನ್ನು ಹೇಳ್ತಾ ಇರೋದು. ಮತ್ತೆ ಹೇಳ್ತಾ ಇದ್ದೀನಿ, ಫಿಫ್ಟಿ ರುಪೀಸ್ದು ಡಿಸೈನು ಹಂಡ್ರೆಡ್ ರುಪಿಗೆ ತ್ರೀ ಸಿಗುತ್ತೆ. ಹಂಡ್ರೆಡ್ ರುಪಿ ಡಿಸೈನು ಟೂ ಹಂಡ್ರೆಡ್ಗೆ ತ್ರೀ ಸಿಗುತ್ತೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ನು, ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮತ್ತೆ ಇನ್ನೂ ಯಾರು ನನಗೆ ಆರ್ಡ್ರ್ ಕೊಡಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಹಾಗೆ ನಂದೊಂದು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಯಾರು ಬೇಕಾದರೂ ಪೋಸ್ಟ್ ಕೊರಿಯರು ಯಾವ್ದು ಬೇಕಾದರೂ ಮಾಡ್ಬೋದು. ಈವನ್ ಟೈಲರ್ಗಾಗಿದ್ದರೂ ಸಹ ನೀವು ಆರ್ಡ್ರನ್ನ ತೊಗೊಂಡು ನನಗೆ ಆರ್ಡ್ರ್ ಕೊಟ್ಟರೆ ನಾನು ನಿಮಗೆ ವರ್ಕ್ ಹಾಕ್ಬಿಟ್ಟು ನಿಮಗೆ ರಿಟರ್ನ್ ಬ್ಲೌಸ್ನ ಕಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ರಿ, ನನ್ನ ವ್ಯೂವರ್ಸ್ ಆಗಿರ್ಬೋದು, ನನ್ನ ಸಸ್ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಕಸ್ಟಮರ್ಗೂ ಸಹ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡಿ. Tata, bye bye, take care.